Audio Jungle.
Sakleshpur ಪಟ್ಟಣದ ಅಚಿವರ್ಸ್ ಮತ್ತು ಪ್ರಜ್ಞಾ ಆಂಗ್ಲ ಶಾಲೆ ವಿದ್ಯಾರ್ಥಿಗಳಿಗೆ ಆಕಸ್ಮಿಕವಾಗಿ ಯಾವುದೇ ಸಂದರ್ಭದಲ್ಲಿ ಅಗ್ನಿ ಅವಘಡ ಸಂಭವಿಸಿದ ಸಂದರ್ಭದಲ್ಲಿ ಬೆಂಕಿಯನ್ನು ಆರಿಸುವ ಮತ್ತು ಅವಘಡದ ಬಗ್ಗೆ ಅಣುಕು ನೋಟವನ್ನು ಪ್ರದರ್ಶನ ಮಾಡಲಾಯಿತು. ಸಕಲೇಶಪುರ ಪಟ್ಟಣದ ಅಚಿವರ್ಸ್ ಮತ್ತು ಪ್ರಜ್ಞಾ ಆಂಗ್ಲ ಶಾಲೆ ವಿದ್ಯಾರ್ಥಿಗಳಿಗೆ ಆಕಸ್ಮಿಕವಾಗಿ ಯಾವುದೇ ಸಂದರ್ಭದಲ್ಲಿ ಅಗ್ನಿ ಅವಘಡ ಸಂಭವಿಸಿದ ಸಂದರ್ಭದಲ್ಲಿ ಬೆಂಕಿಯನ್ನು ಆರಿಸುವ ಮತ್ತು ಅವಘಡದ ಬಗ್ಗೆ ಅಣುಕು ನೋಟವನ್ನು ಪ್ರದರ್ಶನ ಮಾಡಲಾಯಿತು. ಈ ಸಂದರ್ಭದಲ್ಲಿ ಅಗ್ನಿಶಾಮಕ ಮತ್ತು ತುರ್ತು ಸೇವೆಗಳ ಠಾಣಾ ಅಧಿಕಾರಿಗಳಾದ ಸಫೀಕ್, ತಹಶೀಲ್ದಾರ್ ರಾಜು, ಮೊಹಮ್ಮದ್ ಇಸಾಕ್, ಮಂಜೇಗೌಡ, ಅಂಬರೀಶ್ ಹಾಗೂ ಶಾಲೆಯ ಮುಖ್ಯ ಶಿಕ್ಷಕರಾದ ಕಾರ್ತಿಕ್, ಶಾಲೆ ಸಿಬ್ಬಂದಿಗಳು ಇತರರು ಹಾಜರಿದ್ದರು.
ಸ್ಟಾಫು ಮತ್ತು ಸಕಲೇಶಪುರ ಅಗ್ನಿಶಾಮಕದಿಂದ ಬಂದಿದ್ವಿ. ಸ್ಕೂಲೆಲ್ಲ ಒಳ್ಳೆ ಚೆನ್ನಾಗಿ ಅಗ್ನಿ ಅವಘಡಗಳ ಬಗ್ಗೆ ಮತ್ತು ಪ್ರೊಟೆಕ್ಷನನ್ನು ನೀಡಿದ್ವಿ. ಎಲ್ಲ ಹುಡುಗರು ಚೆನ್ನಾಗಿ ಕಲ್ತ್ರು.
ಸರಿ.